ಜಗದೀಶ್ ಚೌಧರಿ ಅವರು ಅಧ್ಯಕ್ಷರಾಗಿ ಹೊಸದಲ್ಲಿ ಹುಮ್ಮಸ್ಸಲ್ಲಿ ಏನೋ ಅವರು ಏನೇನು ಮನಸ್ಸಿಗೆ ತೋರ್ತದೆ ಅದನ್ನೆಲ್ಲನೂ ಕೂಡ ಟೀಕೆ ಮಾಡೋದ್ರ ಮುಖಾಂತರ ಅವರು ಸಾರ್ವಜನಿಕವಾಗಿ ಸಂದೇಶವನ್ನ ಕಳಿಸಿದ್ದಾರೆ ಮಾಧ್ಯಮಗಳ ಮುಖಾಂತರ ಮತ್ತೆ ಭಾಷಣದಲ್ಲಿ. ಯಾವುದೇ ಒಂದು ವಿರೋಧ ಪಕ್ಷ ಕೆಲಸ ಮಾಡಬೇಕಾಗಿರ್ತಕ್ಕಂಥದ್ದು ಆಡಳಿತ ಪಕ್ಷದಲ್ಲಿರ್ತಕ್ಕಂಥ ಶಾಸಕರನ್ನಾಗಲಿ ಆಡಳಿತ ಪಕ್ಷವನ್ನಾಗಲಿ ಅವರ ನ್ಯೂನ್ಯತೆಗಳನ್ನ ಹೇಳಬೇಕು. ಆ ನ್ಯೂನ್ಯತೆಗಳನ್ನ ಅವರು ಸರಿಪಡಿಸ್ತಕ್ಕಂಥ ಕೆಲಸವನ್ನ ಅವ್ರು ಮಾಡ್ಕೊಬೇಕು. ಇನ್ನೊಬ್ಬರನ್ನ ಟೀಕೆ ಮಾಡಿ ನಾನು ಜನಮನ್ನಣೆಯನ್ನು ಪಡಿತೀನಿ ಅನ್ನೋದು ಅವರ ಭ್ರಮೆ. ಮಾತನಾಡ್ತಾ ಇರಬೇಕಾದ್ರೆ ಶಿವಕುಮಾರ ಸ್ವಾಮೀಜಿಯವರ ಪುತ್ಥಳಿ ನಿರ್ಮಾಣ ಕಾಮಗಾರಿಯ ಬಗ್ಗೆ ಅವರು ಮಾತನ್ನ ಆಡಿದರು. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿ ಆಗದಂತ ಸಂದರ್ಭದಲ್ಲಿ ಕಾಂಗ್ರೆಸ್ ಪಕ್ಷದ ಸಹಯೋಗದೊಂದಿಗೆ ಕೊಯಲೇಷನ್ ಗವರ್ನಮೆಂಟ್ ಇದ್ದಂತಹ ಸಂದರ್ಭದಲ್ಲಿ ಬಜೆಟ್ನಲ್ಲಿ ಇಪ್ಪತ್ತೈದು ಕೋಟಿ ಅನುದಾನವನ್ನ ಘೋಷಣೆ ಮಾಡಿದ್ರು. ಶಿವಕುಮಾರ ಸ್ವಾಮೀಜಿಯವರ ಪುತ್ಥಳಿ ನಿರ್ಮಾಣ ಮಾಡಲಿಕ್ಕೆ ಅಂತ ಹೇಳಿ ಅವ್ರಿಗಿರ್ತಕ್ಕಂಥ ಇಚ್ಛಾಶಕ್ತಿ ಅದು. ಆ ಇಪ್ಪತ್ತೈದು ಲಕ್ಷ ಇಪ್ಪತ್ತೈದು ಕೋಟಿಯನ್ನು ಘೋಷಣೆಯನ್ನ ಮಾಡಿದ್ರು. ಅದರಂತೆ ಹನ್ನೆರಡೂವರೆ ಕೋಟಿ ಹಣವನ್ನ ಅವರೇ ಬಿಡುಗಡೆಯನ್ನು ಕೂಡ ಮಾಡಿದ್ರು. ಎರಡ್ ಸಾವಿರದ ಹತ್ತೊಂಬತ್ತು ಜೂನ್ ಮತ್ತೆ ಮೇ ತಿಂಗಳಲ್ಲಿ, ಏಪ್ರಿಲ್ ಮೇ ಜೂನ್ ತಿಂಗಳಲ್ಲಿ ಸರ್ಕಾರ ಬಿದ್ದೋಯ್ತು. ಇಲ್ಲಿ ಸರ್ಕಾರ ಉದ್ಭವ ಆಯ್ತು. ಇನ್ನೊಂದು ಬಿಜೆಪಿ ಸರ್ಕಾರ, ಅದು ಜನರ ಮನ್ನಣೆಯನ್ನ ಪಡೆದಂತ ಸರ್ಕಾರ ಅಲ್ಲ, ಉದ್ಭವ ಮಾಡ್ಕೊಂಡಂತ ಸರ್ಕಾರ. ಆ ಸಂದರ್ಭದಲ್ಲಿ ನಮ್ಮ ಸಮಾಜದ ಒಬ್ಬರು ಮುಖಂಡರು, ಕೆ ಆರ್ ಡಿ ಎಲ್ ಅಧ್ಯಕ್ಷರಾಗಿದ್ದವರು ರುದ್ರೇಶಣ್ಣ ಅವರು, ಅವ್ರಿಗೆ ಆ ಇಚ್ಛಾಶಕ್ತಿ ಇತ್ತು. ಅವ್ರು ಕರ್ಕೊಂಡು ಬಂದು ಮುಖ್ಯಮಂತ್ರಿಗಳನ್ನ ಶಂಕುಸ್ಥಾಪನೆಯನ್ನ ಮಾಡಿಸಂತ ಕೆಲಸವನ್ನ ಮಾಡಿದ್ರು. ಆ ಸಂದರ್ಭದಲ್ಲಿ ಕುಮಾರಸ್ವಾಮಿ ಅವ್ರನ್ನು ಕಂಟೆಸಿಗಾದ್ರೂ ಕರೀಲಿಲ್ಲ ಅವ್ರನ್ನ. ಯಾಕೆಂದ್ರೆ ಇಪ್ಪತ್ತೈದು ಕೋಟಿ ಘೋಷಣೆ ಮಾಡಿದಂಥದ್ದು ಕುಮಾರಸ್ವಾಮಿ ಅವರು ಅವತ್ತು. ಇವರು ಘೋಷಣೆಯನ್ನ ಮಾಡಿ ಇನ್ ಎರಡು ವರ್ಷದಲ್ಲಿ ಇದಕ್ಕೆ ತಗಲಕ್ಕಂತ ತಗಲ್ತಕ್ಕಂತ ಹಣವನ್ನ ಸುಮಾರು ಎಂಬತ್ತರಿಂದ ಎಂಬತ್ತೈದು ಕೋಟಿ ಹಣವನ್ನ ಎಸ್ಟಿಮೇಟ್ ಮಾಡಿದ್ರು. ಆ ಹಣ ಪೂರ್ತಿ ಹಣವನ್ನ ಬಿಡುಗಡೆ ಮಾಡಿ ಇನ್ ಎರಡು ವರ್ಷದಲ್ಲಿ ನಾವು ಉದ್ಘಾಟನೆಯನ್ನ ನಾನೇ ಮಾಡ್ತೀನಿ ಅಂತ ಯಡಿಯೂರಪ್ಪನವರು, ಸನ್ಮಾನ್ಯ ಯಡಿಯೂರಪ್ಪನವರು ಭಾಷಣ ಮಾಡಿ ಹೋದ್ರು. ಮೂರು ಮುಕ್ಕಾಲು ವರ್ಷ ಕರ್ನಾಟಕ ರಾಜ್ಯದಲ್ಲಿ ಬಿಜೆಪಿ ಸರ್ಕಾರ ಆಡಳಿತದಲ್ಲಿತ್ತು. ಐದು ಪೈಸಾ ಕೂಡ ಬಿಡುಗಡೆ ಮಾಡಲಿಲ್ಲ ಆ ಸಂದರ್ಭದಲ್ಲಿ.
ಸಂಜೆಗಳ ಹಾಸ್ನಳು ಮನೆಗೆ ಹೋಗಿ ಹಂಗಾರ ಹಾಸ್ನ.
ಅವರಿಗೆ ಇಡೀ ಶಿವಕುಮಾರ ಸ್ವಾಮೀಜಿಯವರ
ಹ್ಞೂ ಸರಿ, ಸಂಜೆಗಳ ಹಾಸ್ನ.
ಏನು ಅನುಯಾಯಿಗಳಿದ್ದಾರೆ, ಆ ಒಂದು ಸಮಾಜ ನಿಮ್ಮ ಪರವಾಗಿ ಎಂಬತ್ತರಿಂದ ಎಂಬತ್ತೈದು ಪರ್ಸೆಂಟ್ ನಿಮ್ಮ ಪರ ನಿಂತಹ ಸಮಾಜ ಅದು. ಆ ಸಮಾಜಕ್ಕೆ ಮತ್ತೆ ಈ ನಾಡು ಕಂಡಂತ ಅಪ್ರತಿಮ ಶಿವಯೋಗಿಗಳು, ತ್ರಿವಿಧ ದಾಸೋಹಿಗಳು, ಅವರಿಗೆ ನೀವು ಮಾಡಿದಂಥದ್ದು ಏನು ಅನ್ನೋದನ್ನ ನಾವು ಈ ಸಂದರ್ಭದಲ್ಲಿ ಪ್ರಶ್ನೆ ಮಾಡಬೇಕಾಗ್ತದೆ. ನೂರ ಇಪ್ಪತ್ತೈದು ಕೋಟಿ ಹಣವನ್ನ ಬಿಡುಗಡೆ ಮಾಡಿದ್ರು ಕಾಂಗ್ರೆಸ್ ಗವರ್ನಮೆಂಟು. ಇವತ್ತು ಆ ಕೆಲಸವನ್ನ ತಡೆ ಹಿಡಿದಿದೆ ಅಂತ ಒಂದು ಮಾತನ್ನ ಜಗದೀಶ್ ಚೌಧರಿ ಅವರು ಭಾಷಣದಲ್ಲಿ ಹೇಳಿದ್ದಾರೆ.
ಪೂರ್ಣ ಪ್ರಮಾಣದ ಮಾಹಿತಿಯನ್ನ ತಗೊಂಡು ಯಾವುದೇ ಒಂದು ವಿಚಾರವನ್ನ ಪ್ರಸ್ತಾಪ ಮಾಡಬೇಕಾದ್ರೆ ಸೂಕ್ಷ್ಮವಾಗಿರ್ತಕ್ಕಂಥ ವಿಚಾರಗಳನ್ನ ಪೂರ್ಣ ಪ್ರಮಾಣದ ಮಾಹಿತಿಯನ್ನ ತಗೊಂಡು ಜಗದೀಶ್ ಚೌಧರಿ ಅವರೇ, ದಯವಿಟ್ಟು ನೀವು ವೇದಿಕೆ ಮುಂದೆ ಮಾತನಾಡಿ. ಯಾಕಪ್ಪ ಈ ಮಾತು ಹೇಳ್ತಿದ್ದೀನಿ ಅಂತಂದ್ರೆ, ಸುಳ್ಳು ಸುಳ್ಳು ಮಾಹಿತಿಯನ್ನ ಕೊಟ್ಟು ಒಂದು ಸಮಾಜಕ್ಕೆ ದಿಕ್ಕು ತಪ್ಪಿಸೋಂಥ ಕೆಲಸವನ್ನ ಮಾಡಬೇಡಿ ನೀವು. ನೀವೇನಾದರೂ ನೂರ ಇಪ್ಪತ್ತೈದು ಕೋಟಿ ಹಣ ಬಿಡುಗಡೆ ಮಾಡಿರ್ತಕ್ಕಂಥ ದಾಖಲೆಯನ್ನ ಬಿಡುಗಡೆ ಮಾಡಿ ನೀವು ತಂದು ಅದನ್ನ ಜನಸಾಮಾನ್ಯರಿಗೆ ತೋರಿಸಿದ್ರೆ ನೀವ್ ಹೇಳಿದ ಕೆಲಸನ ನಾವು ಮಾಡಿಸ್ಕೊಂತೀವಿ. ಅದು ಬಿಟ್ಬಿಟ್ಟು ನೀವು ನಾನು ಇಪ್ಪತ್ತೈದು ಸಾವಿರ ಲೀಡ್ ಕೊಡ್ತೀನಿ, ನಾನು ಕೊಡ್ಲಿಲ್ಲ ಅಂತ ಅಂದ್ರೆ ವಾಚ್ಮ್ಯಾನ್ ಆಗಿರ್ತೀನಿ, ನಿಮ್ಮ ಮನೇಲಿ ಬಂತು ಅಂತಂದ್ರೆ ಅದು ಹಾಸ್ಯಾಸ್ಪದ ಆಗ್ತದೆ. ಯಂಗಾನ ಆಗಲಿ ಎರಡು ಜೊತೆ ಬಟ್ಟೆನ ಅಡ್ವಾನ್ಸ್ ಆಗಿ ರೆಡಿ ಮಾಡ್ಕೊಂಡು ಇಟ್ಕೊಳ್ಳಿ.